ರೋಗಿಗಳ ಪ್ರಾಮಾಣಿಕ ಸೇವೆಯೇ ಈಶ್ವರನ ಸೇವೆ. ಬೆಡಕಿಹಾಳದ ಆಚಾರ್ಯ ದೇಶಭೂಷಣ್ ಮೆಡಿಕಲ್ ಕಾಲೇಜಿನ ವಾರ್ಷಿಕ ಕ್ರೀಡೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಲಾಸ್ ಜೋಶಿ ಅಭಿಮತ. ಹೌದು, ವೈದ್ಯರು ತಮ್ಮ ಸೇವೆಯಲ್ಲಿ ನಿರ್ಲಕ್ಷ್ಯ, ನಿರುತ್ಸಾಹ ತೋರದೆ ತಮ್ಮನ್ನು ನಂಬಿ ಬಂದ ಬಡ ನಿರಾಧಾರ ರೋಗಿಗಳಿಗೆ ಈಶ್ವರ ಸೇವೆ ಎಂದು ಪರಿಗಣಿಸಿ ಪ್ರಾಮಾಣಿಕ ಸೇವೆಯನ್ನ ಸಲ್ಲಿಸಬೇಕೆಂದು ಇಂಚಲ್ಕರಂಜಿಯ ಶಸ್ತ್ರ ಚಿಕಿತ್ಸಕರಾದ ಡಾಕ್ಟರ್ ವಿಲಾಸ್ ಜೋಶಿ ತಿಳಿಸಿದರು. ಅವರು ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಲಠ್ಠೆ ಶಿಕ್ಷಣ ಸಂಸ್ಥೆಯ ಆಚಾರ್ಯ ದೇಶಭೂಷಣ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಸಂಸ್ಥೆಯ ಸ್ಥಾನಿಕ ನಿರ್ದೇಶಕ ಡಾಕ್ಟರ್ ವಿಪುಲ್ ಸದಲ್ಗೆ ಅಧ್ಯಕ್ಷತೆ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಪ್ರಾಚಾರ್ಯ ಡಾಕ್ಟರ್ ಧೀರಜ್ ಪಾಟೀಲ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಲಠ್ಠೆ ಶಿಕ್ಷಣ ಸಂಸ್ಥೆಯ ವೈದ್ಯಕೀಯ ಮಹಾವಿದ್ಯಾಲಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉಲ್ಲೇಖನೀಯ ಕಾರ್ಯಗೈದು ಪರಿಸರದಲ್ಲಿನ ನಿರಾಶ್ರಿತ ಬಡ ಜನರಿಗೆ ಉಚಿತ ನೇತ್ರ ಚಿಕಿತ್ಸೆಯೊಂದಿಗೆ ವಿವಿಧ ರೋಗಗಳ ಕುರಿತು ಚಿಕಿತ್ಸೆ ಉಪಚಾರ ನಡೆಸಿ ಸಾರ್ವಜನಿಕರಿಂದ ಪ್ರಶಂಸೆಗೆ ಪಾತ್ರವಾಗಿದೆ ಎಂದರು. ಪ್ರಾರಂಭದಲ್ಲಿ ಸಂಚಾಲಕರಾದ ಬಾಬಣ್ಣ ಖೋತ್, ಜೆಎ ಪಾಟೀಲ್, ಸುಮೇರು ಪಾಟೀಲ್ ಅವರ ಹಸ್ತದಿಂದ ಧನ್ವಂತರಿ ಮತ್ತು ದೇಶಭೂಷಣ ಮುನಿಗಳ ಪ್ರತಿಮೆ ಪೂಜೆ ನೆರವೇರಿತು. ತದನಂತರ ಮಹಾವಿದ್ಯಾಲಯದ ವತಿಯಿಂದ ವರ್ಷವಿಡೀ ನಡೆದ ಕ್ರೀಡೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿನ ವಿಜೇತ ವಿದ್ಯಾರ್ಥಿಗಳಿಗೆ ಶಾಲು, ಶ್ರೀಫಲ, ಪ್ರಮಾಣಪತ್ರ ನೀಡಿ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ doctor Nilesh Chougule, doctor Santosh Kandekar, doctor Tejpal Chendke, doctor Sudhir Koli, doctor Harshad Madavani, doctor Amol Dhulgude, doctor Prasad Bhoi, doctor Veerakumar Utture, doctor Archana Jugule, doctor Vaishali Patil, doctor Sneha Ketkale, doctor Trishala Gane, doctor Padmaja Chougule, doctor Srushti Patil ಸೇರಿದಂತೆ ಅನೇಕ ವೈದ್ಯರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.